ಒಂದು ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡು ವ್ಯತ್ಯಾಸ ಆದ್ರೆ ಎರಡು ವ್ಯತ್ಯಾಸ ಆದ್ರೆ ಒಂದಕ್ಕೊಂದು ತಾಳೆ ಸಿಕ್ಕಲ್ಲ. ಯಾಕಂದ್ರೆ ಒಬ್ಬಟ್ಟು ಮಾಡ್ತಕ್ಕಂಥವ್ರು ನಮ್ಮ ಹೆಣ್ಮಕ್ಳು ಇಲ್ಲೇ ಕೂತಿದ್ದಾರೆ. ಹೋಳಿಗೆನಲ್ಲಿ ಯಾವ್ದು ಕಮ್ಮಿ ಆದ್ರೂ ರುಚಿ ಬರಲ್ಲ ಅಲ್ಲಕ್ಕ. ಮತ್ತೆ ಇಲ್ಲಿ ಎಲ್ಲರೂ ಅಷ್ಟೇ, ಒಗ್ಗಟ್ಟು ಅಂತ ಬಂದವಾಗ ಒಂದ್ ಮಾತು ಹೆಚ್ಚಾಗ್ಬೋದು, ಒಂದ್ ಮಾತು ಕಡಿಮೆ ಆಗ್ಬೋದು. ಅದನ್ನೆಲ್ಲ ಒಂದೇ ಇದರಲ್ಲಿ ತೂಗಿಸ್ಕೊಂಡು ಮುಂದಕ್ಕೆ ಹೋದಾಗ ಸಂಸಾರ ಇರ್ಬೋದು, ಸ್ನೇಹ ಭಾಗ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು ಮುಂದಕ್ಕೆ ಹೋಗುತ್ತೆ. ಇವಾಗ ಇಲ್ಲಿ ಬಂದಿರ್ತಕ್ಕಂಥವ್ರು ನಾನ್ ಕೇಳ್ಕೊಳೋದು, ಇಲ್ಲ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಇದು ಕಡಿಮೆ ಐತೆ ಅನ್ನೋದಲ್ಲ. ಅಟ್ಲೀಸ್ಟ್ ಇದಾದ್ರೂ ಮಾಡೋರು ಬರೋ ವರ್ಷ ಇನ್ನ ಪ್ರೋತ್ಸಾಹ ಮಾಡಿ ಚೆನ್ನಾಗ್ ಮಾಡ್ರಿ ಅಂತ ಪ್ರೋತ್ಸಾಹ ಮಾಡ್ಬೇಕು ಬಿಟ್ರೆ ಕೊಂಕ್ ಕೇಳ್ಬಿಟ್ಟು ಹೋಗೋದಲ್ಲ ದೊಡ್ಡತನ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಅದ್ರ ಕಷ್ಟ ಸುಖಗಳು ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಮದ್ವೆ ಮನೆಗೆ ಹೋಗ್ಬಿಟ್ಟು ಆ ಊಟದಲ್ಲಿ ಇದಿಲ್ಲ, ಇದ್ರಲ್ಲಿ ಅದಿಲ್ಲ ಅನ್ನೋದಲ್ಲ, ನಾವು ಮಾಡ್ದಾಗ ಮಾತ್ರ ಗೊತ್ತಾಗ್ತದೆ ಅದ್ರ ಕಷ್ಟ ಸುಖಗಳು ಏನು ಅನ್ನೋದು.